ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇಲ್ಲಿ ಗಂಗಕ್ಕ ಹಾಗೆ ಲಕ್ಷ್ಮಿಯ ಮಹಾ ಪ್ಲಾನ್ ವೈಷ್ಣವ್ಗೆ ಗೊತ್ತಾಯ್ತಾ? ಲಕ್ಷ್ಮಿ ಮೇಲೆ ಕೀರ್ತಿ ದೆವ್ವ ಬಂದಿದ್ದು ನಿಜನ ಸುಳ್ಳ? ಈ ಪ್ರಶ್ನೆಗೆ ಉತ್ತರ ಸಿಗೋದ್ರ ಜೊತೆಗೆ ಕಾವೇರಿಗೆ ಕೀರ್ತಿ ಇನ್ನಿಲ್ವಾಗೆ ಕಾಡ್ತಿದ್ದಾಳೆ. ಹಾಗಿದ್ರೆ ಏನಾಗ್ತದೆ? ಆ ಒಂದು ಡೈರಿ ವೈಷ್ಣವ್ ಕೈ ಸೇರೋದ್ರ ಜೊತೆಗೆ ಓದೇ ಬಿಟ್ನಾ ವೈಷ್ಣವ್? ಏನಾಗ್ತದೆ? ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಲಕ್ಷ್ಮಿ ಕಾವೇರಿ ಅವ್ರ ಹತ್ರ ಬರ್ತಾಳೆ, ನನ್ನ ಮೈ ಮೇಲೆ ಕೀರ್ತಿ ಬಂದಿದ್ದಾಳ ಅಂತ ಕೇಳೋದಕ್ಕೆ. ಆದರೆ ಕಾವೇರಿಯವರು ಮಗನ ಹತ್ರ ಕಾಲು ಹಿಡಿದು ಕ್ಷಮೆ ಕೇಳಿದ್ರು ಮಗ ಕ್ಷಮಿಸದೇ ಇದ್ದಾಗ ಏನು ಮಾಡ್ಕೊಂಡು ಸಾಯ್ಲಿ ಅಂತ ಅನ್ಕೊಂಡಿದ್ದೆ. ರೂಮಿಗೆ ಬಂದರೆ ಲಕ್ಷ್ಮಿನ ನೋಡಿ ಹೆದ್ರಿ ಬೆಂಡಾಗ್ಬಿಡ್ತಾರೆ, ಏನಪ್ಪ ಅಂತ. Because ಅಲ್ಲಿ ಲಕ್ಷ್ಮಿ ಕೀರ್ತಿಯಾಗಿ ಕಾಣಿಸ್ತಾಳೆ. ಈ ಕಡೆ ಕೀರ್ತಿನೇ ಬಂದು, ಯಾಕತ, ಯಾಕೆ ನನ್ನ ಮೈ ಮೇಲೆ ಕೀರ್ತಿ ಬಂದಿದ್ದಾಳ? ಯಾಕೆ ಕೀರ್ತಿ ಬಂದಿದ್ದು ನಿಮಗೇನೆ ತೊಂದರೆ ಕೊಡ್ತಿದ್ದಾರೆ? ಯಾಕೆ ಕೀರ್ತಿ ಅವರು ನಿಮ್ಮನ್ನೇ ಕಾಡ್ತಿದ್ದಾರೆ? ಏನಾಗಿದೆ? ಯಾಕೆ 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 ಅಂತ ಪ್ರಶ್ನೆ ಮಾಡ್ತಿದ್ದಾಳೆ ಮಾಡ್ತಿದ್ದಾಳೆ ಲಕ್ಷ್ಮಿ. ಈ ಕಡೆ ಕಾವೇರಿ ಅವ್ರಿಗೆ ತಲೆ ಕೆಟ್ಟು ಹೋಗುತ್ತೆ. ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ. ಅಲ್ಲಿ ಲಕ್ಷ್ಮಿ ಮಾತಾಡ್ತಿದ್ರೆ ಕಾವೇರಿ ಅವ್ರಿಗೆ ಕೀರ್ತಿ ಮಾತಾಡ್ತಿದ್ದಾಳೆ ಅಂತ ಅನ್ನಿಸ್ತದೆ. ಇಲ್ಲ ಹೇಳಿ, ಇಲ್ಲ ನಿಮ್ಮನ್ನೇ ಕಾಡ್ತಿದ್ದಾರೆ ಅಂದರೆ ನೀವೇ ಏನೋ ಮಾಡಿರ್ಬೇಕಲ್ವ? ಏನಿದೆ ನಿಮ್ಮಿಬ್ಬರ ನಡುವೆ? ನನಗೆ ಗೊತ್ತಾಗ್ಲೇಬೇಕು, ಹೇಳಿ ಅತ್ತೆ, ಹೇಳಿ ಅತ್ತೆ ಅಂತ ಹೇಳುವಷ್ಟರಲ್ಲಿ ಈ ಕಡೆ ಕಾವೇರಿಯವರು ಕಿರ್ಚ್ಬಿಡ್ತಾರೆ. ಅಷ್ಟರಲ್ಲಿ ಎಲ್ಲರೂ ಕೂಡ ಬರ್ತಾರೆ. ಸುಪ್ರೀತ್, ವೈಷ್ಣವ್, ಗಂಗಕ್ಕ ಹಾಗೆ ಕೃಷ್ಣಕಾಂತ್ ಎಲ್ಲರ ಸಮೇತ ಬರ್ತಾರೆ. ಈ ಕಡೆ ಫೋರ್ಸ್ಫುಲಿ ಕಾವೇರಿಯವ್ರನ್ನ ಕೇಳ್ತಾ ಇದ್ರೆ ಕೈ ಹಿಡ್ಕೊಂಡು ಹಿಂಸೆ ಮಾಡಿ ಲಕ್ಷ್ಮಿ ಒಮ್ಮೆಲೆ ತಳ್ಳಿಬಿಟ್ಟು ನೂಕ್ಬಿಡ್ತಾರೆ. ಅಷ್ಟರಲ್ಲಿ ಎಲ್ಲರೂ ಕೂಡ ಹೋಗಿ ಲಕ್ಷ್ಮಿನ ಇಟ್ಕೋತಾರೆ. ನೋಡ್ಬಿಟ್ಟ, ಇವಳ ಮೈ ಮೇಲೆ ಕೀರ್ತಿ ಬಂದಿದ್ದಾಳೆ, ಮೊದಲು ಇವಳನ್ನ ಇಲ್ಲಿಂದ ಕರ್ಕೊಂಡು ಹೋಗು, ಇವಳು ನನ್ನ ಕಣ್ ಮುಂದೆ ಇರಬಾರ್ದು ಅಂತ. ಏನಮ್ಮ ಮಾತಾಡ್ತಿದ್ಯಾ ನೀನು? ಯಾವ ಕೀರ್ತಿನೂ ಇಲ್ಲ, ಏನೂ ಇಲ್ಲ ಅಂತ ದಯವಿಟ್ಟು ನನ್ನ ಮಾತನ್ನ ನಂಬು ಪುಟ್ಟ ಅಂತ ಹೇಳ್ತಿದ್ರೆ ಈ ಕಡೆ ಲಕ್ಷ್ಮಿ, ಹೇಳಿ ಅತ್ತೆ, ಯಾಕೆ ಕೀರ್ತಿ ನಿಮ್ಮನ್ನೇ ಕಾಡ್ತಿದ್ದಾರೆ? ನನಗೆ ಗೊತ್ತಾಗ್ಲೇಬೇಕು. ಯಾಕೆ ಕೀರ್ತಿ ಎಲ್ಲರನ್ನ ಬಿಟ್ಟು ನಿಮ್ಮನ್ನೇ ಕಾಡ್ತಿದ್ದಾರೆ? ಯಾಕೆ, ಏನು ಎಂತು ಅಂತ ಪ್ರಶ್ನೆ ಮಾಡ್ತಿದ್ರೆ ಈ ಕಡೆ ಕರ್ಕೊಂಡು ಹೋಗ್ಬಿಡಿ ಇವಳನ್ನ, ನನ್ನ ಕಣ್ಮುಂದೆ ಇರಬಾರ್ದು ಇವಳು, ಇವಳು ಮೈ ಮೇಲೆ ಕೀರ್ತಿ ಬಂದಿದ್ದಾಳೆ, ಕರ್ಕೊಂಡು ಹೋಗ್ಬಿಡಿ, ಕೀರ್ತಿ ಭೂತ ಇದೆ ಇವಳ ಮೈ ಮೇಲೆ ಅಂತ ಹೇಳಿ ಚೀರಾಕ್ಬಿಡ್ತಾರೆ ಕಾವೇರಿಯವರು. ಕಾವೇರಿಯವರ ಅಬ್ಬರಕ್ಕೆ ವೈಷ್ಣವ್ ಲಕ್ಷ್ಮಿನ ಕರ್ಕೊಂಡು ಹೋಗೇ ಬಿಡ್ತಾರೆ. ನಂತರ ಈ ಕಡೆ ಕಾವೇರಿಯವರು ಕುತ್ಕೊಂಡು ತಲೆ ಕೆಡ್ಸ್ಕೊಂಡಿದ್ರೆ ಈ ಕಡೆ ಸುಪ್ರೀತಾ ಮತ್ತೆ ಕೃಷ್ಣಕಾಂತ್, ನೀನು ಮಾಡಿದ್ ಸರಿನಾ ಅಂತ ಕೇಳ್ತಿದ್ದಾರೆ. ಈ ಕಡೆ ಅತ್ತೆ, ಅದಕ್ಕೆ ನೀವು ಮಾಡಿದ್ ಎಷ್ಟು ಸರಿ? ಹೌದು, ಯಾಕೆ ಕೀರ್ತಿ ನಿಮ್ಮನ್ನೇ ಕಾಡ್ತಿದ್ದಾಳೆ? ಯಾಕೆ ನಿಮ್ಮನ್ನೇ ಪ್ರಶ್ನೆ ಮಾಡ್ತಿದ್ದಾಳೆ? ಇದನ್ನೆಲ್ಲ ನೋಡಿದ್ರೆ ನಿಮ್ಮ ಅವಳ ನಡುವೆ ಏನೋ ಇದೆ ಅಂತ ಅನ್ನಿಸ್ತಲ್ವಾ? ನೀವು ಅವಳಿಗೆ ಏನೋ ಮಾಡಿದ್ರ ಅಂತ ಗೊತ್ತಾಗ್ತಿಲ್ವಾ ಅಂತ ಹೇಳ್ತಿದ್ರೆ ಇವಳೊಂದು ಯಾವಾಗಲೂ ಬಂದು ಇಟ್ಕೊಂಡು ನನ್ನನ್ನೇ ಬಂದು ಬಂದು ಜಡಾಯಿಸ್ತಾರೆ ಅಂತ ಕಾವೇರಿ ಅವ್ರು ಅನ್ಕೋತಾರೆ. ಬಟ್ ಉತ್ತರ ಮಾತ್ರ ಕೊಡೋದಿಲ್ಲ. ಈ ಕಡೆ ನೀವು ಮಾಡಿದ ಸರಿನಾ? ಪಾಪ ಲಕ್ಷ್ಮಿ ಅವಳಿಗೆ ಸ್ಟ್ರೆಸ್ ಆಗಿದೆ, ಕನ್ಫ್ಯೂಷನ್ ಇದ್ದಾಳೆ ರಿಯಲಿ. ಅದೇ ಕಾರಣಕ್ಕೆ ಅವಳು ಬಂದು ನಿಮ್ಮ ಹತ್ರ ಕ್ಲಾರಿಟಿ ತಗೊಳ್ಳೋದಕ್ಕೆ ಬಂದು ನನ್ನ ಮೈ ಮೇಲೆ ಕೀರ್ತಿ ಇದ್ದಾಳ ಅಂತ. ಆದರೆ ನೀವು ಅವಳಿಗೆ ಇನ್ನಿಲ್ವಾಗಿ ಸ್ಟ್ರೆಸ್ ಕೊಟ್ಟು ಆ ರೀತಿ ಬೈದು ಕಳಿಸ್ಬೋದಿತ್ತ ಅಂತ ಹೇಳ್ತಿದ್ರೆ, ಹೌದೌದು, ನನ್ನ ಗಂಡ ಮಗ ಆ ಕೀರ್ತಿ ನಾನು ಆಡ್ಸ್ ಬೆಳೆಸ್ದವಳು, ನಾನು ಆಯ್ಕೆ ಮಾಡಿ ಸೊಸೆ, ಎಲ್ರಿಗೂ ಕೂಡ ನಾನೇ ತಪ್ಪಿತಸ್ಥೆ ಥರ ಕಾಣ್ತೀನಿ. ಎಲ್ಲರೂ ಕೂಡ ಬಂದು ನನ್ನನ್ನೇ ಅಂತಾರೆ, ನನ್ನಂತೂ ಸಹಿಸ್ಕೊಳಕ್ ಆಗ್ತಿಲ್ಲ, ನಾನು ಒಬ್ಬಂಟಿ ಆಗಿರಬೇಕು, ಸುಮ್ಮನೆ ಇಲ್ಲಿಂದ ಹೊರಟೋಗ್ಬಿಡಿ, ನಾನು ಒಂಟಿ ಆಗಿರಬೇಕು, ಕೈ ಮುಗ್ದು ಕೇಳ್ಕೊತೀನಿ ಅಂತ ಕೃಷ್ಣಕಾಂತ್ ಹಾಕಿ ಸುಪ್ರೀತ್ ಅವ್ರನ್ನೂ ಕೂಡ ಕಳಿಸ್ಬಿಡ್ತಾರೆ. ಈ ಕಡೆ ಲಕ್ಷ್ಮೀನ ವೈಷ್ಣವ ಹಾಗೆ ಕರ್ಕೊಂಡು ಬಂದು ರೂಮಲ್ಲಿ ಕೂರಿಸಿ ತುಂಬ ಹುಷಾರಾಗಿ ಮಾತನಾಡ್ತಿದ್ದಾನೆ. ಈ ಕಡೆ ಯಾಕೆ ಅತ್ತೆ ಮೇಲೆ ರೇಗಿದ್ರಿ, ಗುರುಗಳ ಮೇಲೆ ರೇಗಿದ್ರಿ ಅಂತ ಇನ್ನೇನು ಮಾಡೋಕ್ಕಾಗತ್ತೆ, ಅಮ್ಮ ಎಷ್ಟು ಹೇಳಿದ್ರು ಸುಮ್ಮನೆ ಇರೋದಿಲ್ಲ, ಅದಕ್ಕೋಸ್ಕರ ನಿಮ್ಮ ಮೇಲೆ ಕೀರ್ತಿದವ ಅದು ಇದು ಅಂತ ಹೇಳ್ತಾರೆ ಅಂತ ಹೇಳ್ತಿರ್ತಾರೆ. ಜೊತೆಗೆ ನೀವೇನು ಕೂಡ ಸ್ಟ್ರೆಸ್ ಮಾಡ್ಕೋಬೇಡಿ ಅಂತಿದ್ರೆ, ಅದು ನನ್ನ ಮೈ ಮೇಲೆ ಕೀರ್ತಿ ಇದ್ದಾರೆ ಅಂತ ಹೇಳ್ತಿದ್ರಲ್ವ, ಅದೇ ಕಾರಣಕ್ಕೆ ಅತ್ತೆನ ಹೋಗಿ ಕೇಳೋಣ ಅಂತ ಹೋಗಿದ್ದೆ ಅಂತ ಲಕ್ಷ್ಮಿ ಹೇಳ್ತಿರ್ತಾರೆ. ಅಷ್ಟರಲ್ಲಿ ಗಂಗಕ್ಕ ಬರ್ತಾರೆ. ಗಂಗಕ್ಕ ಬಂದಿದ್ದೆ ಈ ಕಡೆ ಈಗ ಏನಾದರೂ ನನ್ನ ಮೇಲೆ ಬೈತೀರಾ ಅಂತಿದ್ದಾಗೆ ಗಂಗಕ್ಕ ಮೇಲೆ ರೇಗ್ಬಿಟ್ರ ನೀವು ಅಂತ ಹೇಳ್ತಿದ್ರೆ, ಹೌದು ನೀವು ಕಾಣಿಸ್ತಿರೋ ಸ್ಟ್ರೆಸ್ಸಲ್ಲಿ ಗಂಗಕ್ಕನ ಮೇಲೂ ಕೂಡ ರೇಗ್ಬಿಟ್ಟೆ, ದಯವಿಟ್ಟು ಸಾರಿ ಗಂಗಕ್ಕ, ನನ್ನ ಇಂಟೆನ್ಷನ್ ಇಲ್ಲ, ಯಾವಾಗಲೂ ನಾನು ಆ ರೀತಿ ಇರೋದಿಲ್ಲ, ನೀವೇನೇ ಹೆದರ್ಕೋಬೇಕಾಗಿಲ್ಲ ಅಂದಾಗ, ಹಾಗಿದ್ರೆ ಏನೂ ಇಲ್ವಾ ಅಂದಾಗ ಏನೂ ಇಲ್ಲ ಅಂತ ಹೇಳಿದಾಗ, ಇದನ್ನು ದೇವಸ್ಥಾನದಿಂದ ತಾಯ್ತ ತಂದಿದ್ದೆ ಲಕ್ಷ್ಮಕ್ಕಂಗೋಸ್ಕರ ಹಾಕೋದಕ್ಕೆ, ನೀವು ಬೈತಿರೋ ಏನೋ ಅಂದಾಗ ಆ ರೀತಿ ಏನಿಲ್ಲ, ನಿಮಗೆ ನಂಬಿಕೆ ಇದ್ದರೆ ಹಾಕ್ಕೊಳ್ಳಿ ಅಂತ ಹೇಳ್ತಾರೆ. ಹೌದಾ, ನೀವು ಬೈತೀರಾ ಅಂತ ಅನ್ಕೊಂಬಿಟ್ಟಿದ್ದೆ ನಾನು ಅಂತ ಗಂಗಕ್ಕ ಹೇಳಿದ್ದಕ್ಕೆ, ಆ ಥರ ಏನೂ ಬೈಯೋದು ಇಲ್ಲ ಏನೂ ಇಲ್ಲ, ಹಾಕ್ಕೊಳ್ಳಿ ನಾನು ಬರ್ತೀನಿ ಅಂತ ಹೇಳಿ ವೈಷ್ಣವ್ ಹೋಗ್ತಾರೆ. ನಂತರ ಈ ಕಡೆ ಲಕ್ಷ್ಮಿ ಅಂತೂ ಇಲ್ಲಿ ಗಂಗಕ್ಕನೇ ನೋಡ್ತಿದ್ರೆ ಗಂಗಕ್ಕ ಅಂತೂ ಹೆದ್ರೋಗ್ತಿದ್ದಾರೆ. ತಾಯ್ತ ಕಟ್ಟೋಕೆ ಹೋದವರು ಈ ಕಡೆ ಲಕ್ಷ್ಮಿ ಅಂತೂ ನನ್ನನ್ನು ಯಾರಾದರೂ ತಾಯ್ತ ಕಟ್ಟಿ ಅಲ್ಗಾಡ್ಸೋಕ್ಕಾಗತ್ತಾ, ಕಟ್ಟಾಕಕ್ಕಾಗತ್ತಾ, ಏನು ಅನ್ಕೊಂಡ್ಬಿಡಿದ್ರ ಹಾಗೆ ಹೀಗೆ ಅಂತ ಹೇಳ್ತಾ ಇದ್ರೆ ಈ ಕಡೆ ಒಮ್ಮೆಲೆ ನಂಗೆ ಭಯ ಆಗ್ತದೆ ಅಂತ ಹೇಳ್ತಿದ್ದಾರೆ. ನಂತರ ಇಬ್ಬರು ಕೂಡ ನಕ್ಕೊಂಡು ಐಫೈ ಮಾಡೇ ಬಿಡ್ತಾರೆ. ಫೈನಲಿ ಇಲ್ಲಿ ಇಬ್ಬರು ಕೂಡ ಹಗ್ ಮಾಡ್ತಾರೆ. Thank you ಗಂಗಕ್ಕ, ನೀವು ನನಗೆ ಸಹಾಯ ಮಾಡ್ತಿರೋದಕ್ಕೆ ಅಂತ ಹೇಳ್ತಾರೆ. ಫೈನಲಿ ನಾವು ಹೇಳಿದ್ವಿ ನಿನ್ನೆ ತಾನೇ, ಗಂಗಕ್ಕನೇ ಲಕ್ಷ್ಮಿ ಜೊತೆ ಸೇರಿಕೊಂಡು ಈ ನಾಟಕ ಮಾಡ್ತಿದ್ದಾರೆ, ಸಹಾಯ ಮಾಡ್ತಿದ್ದಾರೆ ಅಂತ. ಅದೇ ರೀತಿ ಆಯಿತು. ಜೊತೆಗೆ ಕೀರ್ತಿ ಲಕ್ಷ್ಮಿ ಮೇಲೆ ಬಂದಿಲ್ಲ ಅಂತ ಕೂಡ ಹೇಳಿದ್ವಿ, ಲಕ್ಷ್ಮಿನೇ ಕಾವೇರಿ ಅವ್ರನ್ನ ಮಟ್ಟ ಹಾಕೋದಕ್ಕೆ ನಾಟಕ ಮಾಡ್ತಿದ್ದಾಳೆ ಅಂತ ಕೂಡ ಹೇಳಿದ್ವಿ. ಅದೇ ರೀತಿ ಆಗಿದೆ. ಇಲ್ಲಿ ಲಕ್ಷ್ಮಿ ರಾತ್ರೋರಾತ್ರಿ ನಿರ್ಧಾರ ಮಾಡ್ತಾಳೆ, ಈ ಸುಮ್ಮನೆ ಇದನ್ನ ಬಾಯ್ ಬಿಡಿಸೇ ಆಗೋದಿಲ್ಲ, ಅತ್ತೇನೇ ಬಾಯ್ ಬಿಡಿಸೋ ಹಾಗೆ ಮಾಡಬೇಕು ಅಂತ ದೆವ್ವದ ನಾಟಕನ ಶುರು ಮಾಡ್ಕೋತಾಳೆ. ಅಂತೆಯೇ ದೆವ್ವದ ರೀತಿ ಕೀರ್ತಿ ಮನೆಗೆ ಹೋಗ್ತಾಳೆ. ಬಟ್ ಹೇಗೆ ಕೀ ಇದೆ ಅಂತ ಗೊತ್ತಾಯ್ತು ಅಂದರೆ ಥಿಂಕ್ ಮಾಡ್ತಾಳೆ ಕಾಮನ್ ಆಗಿ ಎಲ್ಲಿಟ್ಟಿರ್ಬೋದು ಅಂತ. ನಂತರ ಕೀರ್ತಿನ ನೋಡಿ ನಿಮಗೆ ಸತ್ಯದ ಜೊತೆ ಸಮಾಧಿ ಮಾಡಿಬಿಟ್ರಲ್ಲ ನಿಮ್ಮನ್ನ ಅಂತ ತುಂಬ ನೊಂದ್ಕೋತಾಳೆ. ನಂತರ ರೂಮ್ಗೆ ಹೋಗ್ತಾಳೆ. ರೂಮ್ಗೆ ಹೋದವಳೆ ಅಲ್ಲಿ ಡೈರಿ ಎಲ್ಲಿರ್ಬೋದು ಅಂತ ಯೋಚನೆ ಮಾಡ್ತಾಳೆ. ಡ್ರಾಯರಲ್ಲಿ ಇರಲಪ್ಪ ಅಂದ್ಕೊಂಡು ಡ್ರಾಯರ್ ಓಪನ್ ಮಾಡ್ತಾರೆ, ಡೈರಿ ಇರುತ್ತೆ. ನಂತರ ಗೆಜ್ಜೆ ತಗೊಂಡು ಬರ್ತಾಳೆ, ಮನೆಗೂ ಕೂಡ ಹಾಗೆ ಬರ್ತಾಳೆ. ಗಂಗಕ್ಕ ನೋಡಿ ಏನಾಯಿತು ಲಕ್ಷ್ಮಕ್ಕ ಅಂತ ಕೇಳಿದ ತಕ್ಷಣ ಮೆತ್ತಗೆ ಮಾತಾಡಿ, ನಾನು ಒಂದು ಡ್ರಾಮಾ ಮಾಡ್ತಿದ್ದೀನಿ, ಅದಕ್ಕೆ ನಿಮ್ಮ ಸಹಾಯ ಬೇಕು, ನಾನು ಏನೋ ಮಾಡ್ತಿದ್ದೀನಿ, ಕಾವೇರಿ ಅತ್ತೆ ಹತ್ರ ನೀ ಈ ವಿಷಯನ ಬಾಯಿ ಬಿಡಿಸ್ಬೇಕು, ಅದಕ್ಕೋಸ್ಕರ ನೀವು ನನಗೆ ಹೆಲ್ಪ್ ಮಾಡ್ತೀರಾ ಅಲ್ವಾ ಅಂದಾಗ ಖಂಡಿತ ಅತ್ತೆ ಆ ಲಕ್ಷ್ಮಕ್ಕ ಹೆಲ್ಪ್ ಮಾಡ್ತೀನಿ ಅಂತ ಹೇಳಿರ್ತಾರೆ. ತದನಂತರ ಈ ಕಡೆ ಗುರುಗಳು ಹೇಗೆ ಅಂದರೆ ಗಂಗಕ್ಕನೇ ಹೋಗಿ ಗುರುಗಳ ಹತ್ರ ಮಾತುಕತೆ ಆಡಿರ್ತಾರೆ. ಇಲ್ಲಿ ಕಾವೇರಿಯವರು ಮತ್ತು ಲಕ್ಷ್ಮಕ್ಕ ಬರ್ತಿದ್ದಾಗೆ ಈ ಕಡೆ ಗುರುಗಳ ಹತ್ರ ಗಂಗಕ್ಕ ಹೋಗಿ ದುಡ್ಡು ತೊಗೊಂಡು ಹೋಗ್ತಾರೆ. ನೀವೊಂದು ಒಳ್ಳೆ ಕೆಲಸಕ್ಕೆ ಅಂತ ಮಾಡ್ತಿದ್ರ, ಅದರಲ್ಲಿ ನಂದು ಒಂದು ಸ್ವಲ್ಪ ಸಹಾಯ ಇಲ್ಲಿ ಖಂಡಿತ ನೀವು ಒಳ್ಳೆ ಕೆಲಸ ಮಾಡ್ತಿದ್ರ ಅಂದಮೇಲೆ ನಿಮಗೆ ಖಂಡಿತ ಜಯ ಸಿಕ್ಕೇ ಸಿಗುತ್ತೆ, ನಿಮಗೆ ಒಳ್ಳೇದಾಗತ್ತೆ ಅಂತ ಆಶೀರ್ವಾದ ಮಾಡಿರ್ತಾರೆ ಗುರುಗಳು ಕೂಡ. ಜೊತೆಗೆ ಇಲ್ಲಿ ಗಂಗಕ್ಕ ಗೆಜ್ಜೆ ವಿಷಯವಾಗಿ ತಾನೇ ಬೇಕು ಅಂತ ಎತ್ತಿಟ್ಟು ಕಾವೇರಿ ಅವ್ರ ಹತ್ರ ಸುಳ್ಳು ಹೇಳಿದ್ದು, ಎಲ್ಲವನ್ನೂ ಕೂಡ ಹಾಗೆ ಬರ್ತಿದ್ದು ಕೂಡ ಗಂಗಕ್ಕನೇ, ಎಲ್ಲವನ್ನ ಕೂಡ ಮಾಡಿದ್ದು ಕೂಡ ಗಂಗಕ್ಕನೇ. ಆದರೆ ಇಲ್ಲಿ ಗಂಗಕ್ಕ ಮತ್ತು ಲಕ್ಷ್ಮಿ ಸೇರ್ಕೊಂಡು ಮಾಡ್ತಿರೋದು ಯಾರಿಗೂ ಕೂಡ ಗೊತ್ತೇ ಇಲ್ಲ.
ಆದರೆ ಇಲ್ಲಿ ವೈಷ್ಣವ್ಗೆ ಒಂದ ಕ್ಷಣ ಅನುಮಾನ ಬಂದಿರುತ್ತೆ. Because ಗಂಗಕ್ಕ ಮತ್ತು ಲಕ್ಷ್ಮಿನ ಬಿಟ್ಟು ಹೋಗೋಕ್ಕೂ ಮುನ್ನ ನಿಮಗೆ ಗುರುಗಳ ಜೊತೆ ಮಾತಾಡಿದ್ದು ರೇಗಿದ್ದು ನಾನು ಹೇಗೆ ಗೊತ್ತಾಯಿತು, ಹಾಗಿದ್ರೆ ನಿಮ್ಗಾಗ ಲಕ್ಷ್ಮಿ ಅಂತ ಗೊತ್ತಿತ್ತಾ ಅಂತ ಈ ಕಡೆ ಜಡ್ಬಡಾಯಿಸ್ಬಿಡ್ತಾರೆ ಈ ಕಡೆ ಲಕ್ಷ್ಮಿ. ತಕ್ಷಣ ಏನೋ ಆಗಿರ್ಬೋದು ಅಂದ್ಕೊಂಡು ವೈಷ್ಣವ್ ಹೋಗ್ಬಿಟ್ಟಿರ್ತಾರೆ. ತದನಂತರ ಈ ಕಡೆ ಲಕ್ಷ್ಮಿ ಮತ್ತು ಗಂಗಕ್ಕ ಇಬ್ಬರು ಕೂಡ ಹಾಗೆ ಥ್ಯಾಂಕ್ಸ್ನ ಮಾತಾಡ್ಕೋತಾರೆ. ಜೊತೆಗೆ ಇಲ್ಲಿ ಯಾಕೆ ನೀವು ಕಾವೇರಮ್ಮನ ಹತ್ರನೇ ಸತ್ಯ ಬಾಯ್ ಬಿಡಿಸ್ಬೇಕು ಅಂತ ಹೇಳ್ತಿದ್ರ, ಅಂಥದ್ದೇನಿದೆ ಅಂತ ಗಂಗಕ್ಕ ಕೇಳಿದಾಗ ಈ ವಿಷಯ ಎಲ್ಲ ಹೇಳೋಕ್ಕಾಗೋದಿಲ್ಲ ಅಂತ ಹೇಳಿ ಫೋನ್ ಹೊಡೆದಾಕಿದ್ದು ಎಲ್ಲವನ್ನ ಕೂಡ ನೆನಪು ಮಾಡ್ಕೋತಾಳೆ. ಇದನ್ನು ಅತ್ತೆಯಿಂದಾನೇ ಬಾಯ್ ಬಿಡಿಸ್ಬೇಕು, ಅತ್ತೆ ಬಾಯ್ ಬಿಟ್ಟರೆ ಮಾತ್ರ ಇದು ಎಲ್ಲವೂ ಸಾಧ್ಯ ಅಂತ ಮನಸ್ಸಲ್ಲೇ ಅನ್ಕೋತಾಳೆ. ಬಟ್ ನಿಮ್ಮ ಹತ್ರ ಅದನ್ನು ಹೇಳೋಕ್ಕಾಗೋದಿಲ್ಲ ಅಂತ ಮನಸ್ಸಲ್ಲಿ ಅನ್ಕೊಂಡಾಗ ನೀವೇನು ಯೋಚನೆ ಮಾಡಬೇಡಿ ಲಕ್ಷ್ಮಕ್ಕ, ನೀವು ಏನೇ ಮಾಡಿದ್ರು ಈ ಮನೆಗೆ ಒಳ್ಳೇದಕ್ಕೆ ಮಾಡ್ತೀರಾ ಅಂತ ಗೊತ್ತು, ನಾನು ಏನೂ ಕೂಡ ಕೇಳೋದಿಲ್ಲ ಅಂತ ಹೇಳಿದಾಗ ಇಲ್ಲಿ ಲಕ್ಷ್ಮಿಗೆ ಖುಷಿ ಆಗುತ್ತೆ. ಅತ್ತ ಕಡೆ ವೈಷ್ಣವ್ಗೆ ಹೋಗಿ ಸುಪ್ರೀತಾ ಅವರು ವಿಧಿ ತಂದ್ಕೊಟ್ಲು, ಇದು ಲಕ್ಷ್ಮಿ ದಿಂಬನ್ ಕೆಳಗೆ ಇತ್ತಂತೆ ಡೈರಿ, ಇದನ್ನು ಓದೇ ಅವಳು ಬದಲಾಗಿದ್ದಾಳೆ ಅಂತ ಅನ್ಸುತ್ತೆ ಅಂತ ಹೇಳಿದಾಗ ಡೈರಿನ ಓದೋಕೆ ಅಂತ ವೈಷ್ಣವ್ ಓಪನ್ ಮಾಡೋಕ್ಕೆ ನೋಡಿದಾಗ ಸುಪ್ರೀತಾ ಬೇಡ, ಈಗ ಆಲ್ರೆಡಿ ನೀನು ತುಂಬಾ ಡಿಪ್ರೆಸ್ಡ್ ಆಗಿದೆಯಾ, ಮತ್ತೆ ಇದನ್ನು ಓದಿ ಮತ್ತೆ ಡಿಪ್ರೆಸ್ ಆಗಬೇಡ, ತುಂಬ ಸ್ಟ್ರೆಸ್ ಫೀಲ್ ಮಾಡ್ಕೋತೀಯ, ಬೇಡ ಅಂತ ಹೇಳಿ ಓದೋದನ್ನು ತಡೆದು ಬಿಡ್ತಾರೆ. ಅದೇ ಕಾರಣಕ್ಕೆ ಓದೋದಿಲ್ಲ. ಹಾಗಿದ್ರೆ ಇಲ್ಲಿ ನಾಳೆ ಗೊತ್ತಾಗತ್ತೆ ನಾನು ನೀನು ಎಲ್ಲಿ ಹೋಗ್ತಿದ್ದೀವಿ ಅಂತ ಅಂತ ಹೇಳ್ತಿದ್ರೆ ಸೈಕ್ಯಾಟ್ರಿಸ್ಟ್ ಹತ್ರ ಹೋಗೋ ಪ್ಲ್ಯಾನ್ ಮಾಡ್ಕೋತಿದ್ದಾರೆ ಅಂತ ಅನಿಸುತ್ತೆ ಇಲ್ಲಿ ವೈಷ್ಣವ್ ಮತ್ತು ಸುಪ್ರೀತಾ ಅವರು ಲಕ್ಷ್ಮಿನ. ಬಟ್ ಲಕ್ಷ್ಮಿಗೆ ಏನೂ ಆಗಿಲ್ಲ, ಸತ್ಯ ತಿಳ್ಕೊಳ್ಳೋ ಪ್ರಯತ್ನದಲ್ಲಿದ್ದಾರೆ. ಈ ಕಡೆ ಕಾವೇರಿಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಬಟ್ ಸತ್ಯ ಬಾಯ್ ಬಿಡಿಸೋ ತನಕ ಲಕ್ಷ್ಮಿ ಅಂತೂ ಸುಮ್ಮನೆ ಇರುವುದಿಲ್ಲ. ಹಾಗಿದ್ರೆ ಮುಂದೇನಾಗುತ್ತೆ, ಏನಾಗಬಹುದು ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.